ಚನ್ನರಾಯಪಟ್ಟಣ ತಾಲೂಕು ಕೃಷಿ ಸಹಾಯಕ ನಿರ್ದೇಶಕ ಮೋಹನ್ ರವರು ಮಾತನಾಡುತ್ತಾ, ರಾಜ್ಯದಲ್ಲಿ ಗೊಬ್ಬರದ ಯಾವುದೇ ಅಭಾವವಿಲ್ಲ. ಚನ್ನರಾಯಪಟ್ಟಣ ತಾಲೂಕಿನಲ್ಲಿ ಸುಮಾರು ಎರಡು ಸಾವಿರದ ಹದಿಮೂರು ಮೆಟ್ರಿಕ್ ಟನ್ ರಸಗೊಬ್ಬರ ಲಭ್ಯವಿದೆ. ರೈತರು ಇದನ್ನು ತಮ್ಮ ಕೃಷಿ ಚಟುವಟಿಕೆಗೆ ಬಳಸಿಕೊಳ್ಳಬಹುದು ಎಂದು ತಿಳಿಸಿದರು.
ಇತ್ತೀಚೆಗೆ ನಮ್ಮಲ್ಲಿ ಈ ನ್ಯಾನೋ ಯೂರಿಯಾ ಹಾಗೂ ನ್ಯಾನೋ ಡಿ ಎ ಪಿ ಅಂತಕ್ಕಂಥದ್ದನ್ನು ತಾವೆಲ್ಲರೂ ಕೂಡ ಕೇಳಿರ್ತೀರಿ. ಇದು ದ್ರವರೂಪದ ಗೊಬ್ಬರಗಳಾಗಿದ್ದು, ಈಗ ನಾವು ಸಾಂಪ್ರದಾಯಿಕವಾಗಿ ಬಳಸ್ತಕ್ಕಂಥ ಹರಳು ರಸಗೊಬ್ಬರಕ್ಕೆ ಆ, ಪೂರಕವಾಗಿ ಈ ಒಂದು ಗೊಬ್ಬರಗಳನ್ನು ಬಳಸಬಹುದಾಗಿದೆ. ಇದರಿಂದ ನಮಗೆ ಸಾಂಪ್ರದಾಯಿಕ ಹರಳು ರೂಪದ ಗೊಬ್ಬರಕ್ಕೂ ಇದಕ್ಕೂ ಏನಪ್ಪ ವ್ಯತ್ಯಾಸ ಅಂತಂತಂದರೆ, ಮೊದಲನೇದಾಗಿ ಆ, ಹರಳು ರೂಪದ ಗೊಬ್ಬರಗಳನ್ನು ಸಾಗಾಣಿಕೆ ವೆಚ್ಚನೇ ಮೇಜರ್ ಕಷ್ಟವಾಗಿರ್ತದೆ. ಅದಾದ ನಂತರ ತಗೊಂಡೋಗಿ ಜಮೀನಿಗೆ ಹಾಕ್ತಕ್ಕಂಥದ್ದು, ಅದಕ್ಕೆ ಲೇಬರ್ ಕಾಸ್ಟು, ಮತ್ತು ಅದ್ರ ಗೊಬ್ಬರವನ್ನು ಹಾಕಿದ ನಂತರ, ಹರಳು ರೂಪದ ಗೊಬ್ಬರಗಳನ್ನ ಹಾಕಿದ ನಂತರ ಮಣ್ಣಿನಲ್ಲಿ ಮತ್ತು ನೀರಿನಲ್ಲಿ ಮಿಶ್ರಣಗೊಂಡು ಬೇರೆ ಬೇರೆ ರೀತಿಯಾದಂಥ ಆರೋಗ್ಯದ ಮೇಲೆ ಹಾಗೂ ವಾತಾವರಣದ ಮೇಲೆ ದುಷ್ಪರಿಣಾಮಗಳು ಆಗ್ತಕ್ಕಂಥದ್ದನ್ನು ನಾವು ನೋಡ್ಬೋದು. ಬಟ್ ಆದರೆ ಈ ರೀತಿ ನ್ಯಾನೋ ಯೂರಿಯಾ, ನ್ಯಾನೋ ಗೊಬ್ಬರಗಳನ್ನು ನಾವು ಡೈರೆಕ್ಟಾಗಿ ಎಲೆಗಳ ಮೇಲೆ ಸಿಂಪಡಣೆ ಮಾಡೋದ್ರಿಂದ ಏನಾಗ್ತದೆ ಅಂತಂದರೆ, ನೇರವಾಗಿ ಗಿಡಗಳಿಗೆ ಸಿಗ್ತಕ್ಕಂಥ ಆ, ಸಿ- ಸಿಗೋದ್ರಿಂದ ಏನಾಗ್ತದೆ ಅಂತಂದರೆ ಇಳುವರಿನಲ್ಲಿ ಉತ್ತಮವಾದಂಥ ಆ, ಹೆಚ್ಚುವರಿಯನ್ನು ಕಾಣ್ಬೋದು. ಹಾಗೂ ಇದರ ಸಿಂಪಡಣೆಗೆ ಡ್ರೋನ್ ತಂತ್ರಜ್ಞಾನ ಲಭ್ಯ ಇರೋದ್ರಿಂದ ಒಂದು ನಾಲ್ಕರಿಂದ ಐದು ನಿಮಿಷಕ್ಕೆ ಸುಮಾರು ನಾನ್ನೂರೈವತ್ತು ರೂಪಾಯಿಂದ ಐನೂರು ರೂಪಾಯಿ ಅಷ್ಟು ಚಾರ್ಜ್ ಮಾಡ್ತಾರೆ ಒಂದೇ ಒಂದು ಎಕರೆ ಪ್ರದೇಶಕ್ಕೆ. ನಾಲ್ಕರಿಂದ ಐದು ನಿಮಿಷಕ್ಕೆ ಸ್ಪ್ರೇ ಮಾಡೋದ್ರಿಂದ ಸಮಯದ ಉಳಿತಾಯ ಆಗ್ತದೆ ಹಾಗೂ ಲೇಬರ್ ಕಾಸ್ಟ್ ಉಳಿತಾಯ ಆಗ್ತದೆ. ಮತ್ತು ಜಾಸ್ತಿ ಗಿಡಗಳಿಗೆ ನೇರವಾಗಿ ಎಲೆಗಳ ಮೂಲಕ ಸಿಗೋ ಸಿಗೋದಾಗೋದ್ರಿಂದ ಹೆಚ್ಚಿನ ಎಫಿಷಿಯನ್ಸಿ ಇರೋದ್ರಿಂದ ಇದೇನಾಗ್ತದೆ ಅಂತಂದರೆ ಇಳುವರಿನಲ್ಲಿ ಉತ್ತಮವಾದಂಥ ಡಿಫ್ರೆನ್ಸ್ನ ನಾವು ಕಾಣ್ಬೋದಾಗಿದೆ. ಹಾಗಾಗಿ ರೈತ ಬಾಂಧವರೆಲ್ಲರೂ ಕೂಡ ಸಾಂಪ್ರದಾಯಿಕ ಪದ್ಧತಿಯನ್ನು ಬಿಟ್ಟು ಈ ಒಂದು ಹೊಸ ತಂತ್ರಜ್ಞಾನವನ್ನು ಅಳವಡಿಸ್ಕೊಂಡ್ರೆ ಇನ್ನು ಮುಂದಿನ ದಿನಗಳಲ್ಲಿ ಉತ್ತಮವಾದಂಥ ಲಾಭವನ್ನು ಪಡೆಯಬಹುದು ಅಂತ ಹೇಳ್ತಾ, ಎಲ್ಲರೂ ಕೂಡ ಈ nano urea, nano D A ಪಿಯನ್ನು ಈ ಡ್ರೋನ್ ಮುಖಾಂತರ ಸಿಂಪಡಣೆ ಮಾಡಿಕೊಂಡು ಹೆಚ್ಚಿನ ಒಂದು ಇಳುವರಿ ಪಡೆಯೋದ್ರ ಮುಖಾಂತರ ತಮ್ಮ ಆದಾಯವನ್ನು ಹೆಚ್ಚಿಸ್ಕೋಬೇಕು ಅಂತ ತಮ್ಮೆಲ್ಲರ ಮೂಲಕ ಈ ಮೂಲಕ ಕೇಳ್ಕೊಳ್ತೇವೆ.
ನೈಸರ್ಗಿಕ.
ಈಗಾಗಲೇ ಈಗ National Mission on Natural Farming ಅಂತಕ್ಕಂಥ ಸ್ಕೀಮ್ ನಡಿಯಲ್ಲಿ ಈಗ ತಾಲೂಕಿನಲ್ಲಿ ಒಟ್ಟು ಆರು ಕ್ಲಸ್ಟರ್ಗಳನ್ನು ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ. ಆರು ಕ್ಲಸ್ಟರ್ಗಳಲ್ಲಿ ಒಂದು ಪ್ರತಿ ಕ್ಲಸ್ಟರ್ನಲ್ಲಿ ನಾವು ಐವತ್ತು ಹೆಕ್ಟರ್ ಪ್ರದೇಶದಂತೆ, ಅಂದರೆ ನೂರಿಪ್ಪತ್ತೈದು ಐ ನೂರಿಪ್ಪತ್ತೈದು ರೈತರು, ಪ್ರತಿ ರೈತರಿಗೆ ಒಂದು ಎಕರೆ ಪ್ರದೇಶದಂತೆ ಈ ನೈಸರ್ಗಿಕ ಒಂದು ಆ, ಕೃಷಿ ಪದ್ಧತಿಯನ್ನು ಅಳವಡಿಸ್ಕೊಳ್ಳೋದಕ್ಕೆ ನಾವು ಉತ್ತೇಜನ ನೀಡ್ತಾ ಇದ್ದೀವಿ. ಈಗಾಗಲೇ ನಾವು ಆ, ಮಣ್ಣು ಮಾದರಿಗಳನ್ನ ಸ ಕಲೆಕ್ಟ್ ಮಾಡ್ಕೊಂಡು ಅದನ್ನು ಅನಾಲಿಸಿಸ್ ಮಾಡಿ ರೈತರಿಗೆ ಮಾರ್ಗದರ್ಶನ ನೀಡ್ತಕ್ಕಂಥದ್ದು ಮಾಡ್ತೀವಿ. ಈ ಒಂದು ಪದ್ಧತಿಗಳನ್ನ ಅನ್ವ ಅಳವಡಿಸ್ಕೊಳ್ಳೋದ್ರಿಂದ ಏನಾಗ್ತದೆ ಅಂತಂದರೆ, ನಾವು ನಮ್ಮ ಆರೋಗ್ಯದ ಜೊತೆಗೆ ಮಣ್ಣಿನ ಆರೋಗ್ಯ ಹಾಗೂ ನಮ್ಮ ಸುತ್ತಮುತ್ತಲಿನ ವಾತಾವರಣವನ್ನು ನಾವು ರಾಸಾಯನಿಕಗಳಿಂದ ಕಡಿಮೆ ಮಾಡಿಕೊಂಡು ನಾವು ಆ, ನಮ್ಮ ಟ್ರೆಡಿಷ್ನಲ್ ಪದ್ಧತಿಗಳ ಪದ್ಧತಿಗಳನ್ನ ಅಳವಡಿಸ್ಕೊಂಡು ಎಲ್ಲ ರೋಗ ಆಗ್ಬೋದು, ಕೀಟ ಆಗ್ಬೋದು, ಮತ್ತು ನಮಗೆ ಸಸ್ಯಗಳಿಗೆ ಬೇಕಾದಂಥ ಪೋಷಕಾಂಶಗಳನ್ನ ಒದಗಿಸೋದ್ರಿಂದ ಉತ್ತಮವಾದಂಥ ವ್ಯವಸಾಯನ ಮಾಡಬಹುದು ಮತ್ತು ಆರೋಗ್ಯಕರವಾದಂಥ ಸಮಾಜವನ್ನು ಕಟ್ಟುವ ನಿಟ್ಟಿನಲ್ಲಿ ಈ ಒಂದು ಈ ಒಂದು ಸ್ಕೀಮ್ ಭಾಳ ಪರಿಣಾಮಕಾರಿಯಾಗಿ ಆ, ಉತ್ತಮವಾದಂಥ ರಿಸಲ್ಟ್ ಬರಲಿದೆ ಅಂತಕ್ಕಂಥದ್ದು ನಮ್ಮ ಆಶಯವಾಗಿದೆ. ಧನ್ಯವಾದಗಳು.
ಅವರು ಹೆಚ್ಚಿನ ಪ್ರಮಾಣದಲ್ಲಿ ರಾಸಾಯನಿಕ ಗೊಬ್ಬರ ಬಳಸುವ ಬದಲು ನೈಸರ್ಗಿಕ ನ್ಯಾನೋ ಗೊಬ್ಬರ ಬಳಸಬೇಕೆಂದು ಮನವಿ ಮಾಡಿಕೊಂಡರು.
ನ್ಯಾನೋ ಗೊಬ್ಬರದಿಂದ ಉತ್ತಮ ಇಳುವರಿ ಸಿಗುವುದರ ಜೊತೆಗೆ ಆರೋಗ್ಯಕ್ಕೂ ಹಾನಿಕಾರವಲ್ಲ ಎಂದು ಹೇಳಿದರು. ಈ ಗೊಬ್ಬರವನ್ನು ಡ್ರೋನ್ ಬಳಸಿ ಸಿಂಪಡಿಸಲು ಅವಕಾಶ ಕಲ್ಪಿಸಲಾಗಿದೆ. ಐದು ನಿಮಿಷಕ್ಕೆ ನಾನ್ನೂರರಿಂದ ನಾನ್ನೂರ ಐವತ್ತು ಚಾರ್ಜ್ ಇರುತ್ತದೆ. ರೈತರು ಈ ಸೌಲಭ್ಯವನ್ನ ಸದುಪಯೋಗ ಪಡಿಸಿಕೊಳ್ಳಬೇಕೆಂದರು. ತಾಲೂಕಿನ ಗೊಬ್ಬರ ಅಂಗಡಿಗಳ ದಾಸ್ತಾನು ಪರಿಶೀಲನೆ ಕೈಗೊಳ್ಳಲಾಗಿದೆ. ನುಗ್ಗೇಹಳ್ಳಿಯ ಕೃಷಿ ಅಧಿಕಾರಿಯಾದ ದಿನೇಶ್ ರವರು ಸ್ಥಳೀಯ ಗೊಬ್ಬರ ಅಂಗಡಿಗಳಿಗೆ ಭೇಟಿ ನೀಡಿ ದಾಸ್ತಾನು ಪರಿಶೀಲಿಸಿದರು. ಅವರು ಮಾಲೀಕರಿಗೆ ಸರ್ಕಾರ ನಿಗದಿಪಡಿಸಿದ ದರಕ್ಕಿಂತ ಹೆಚ್ಚಾಗಿ ಮಾರಾಟ ಮಾಡಬಾರದೆಂದು ಕಟ್ಟುನಿಟ್ಟಾಗಿ ಸೂಚನೆ ನೀಡಿದರು.
ಯೂರಿಯಾ
ಈಗಿನ ಬಂದೈತೆ, ಈಗಿನ ಬಂದೈತೆ ಗಾಡಿ ಅನ್ಲೋಡ್ ಮಾಡುತ್ತೆ.
ಈಗ ಬಂದಿರೋದು ಯೂರಿಯಾನೇ.
ಹಾಂ, ಈಗ ಬಂದಿರೋದು ಯೂರಿಯಾ ಗೊಬ್ಬರ ಎಂಟು ಬಾಕ್ಸ್, ಅದನ್ನು ಕೊಡಿ, ಅಡ್ಜಸ್ಟ್ ಮಾಡಿ. ಆಯ್ತು,
ಹ್ಞೂ.
ಈಗ ಎಷ್ಟೆಷ್ಟು ಕೊಡ್ತಾ ಇದ್ದೀರಾ ಒಬ್ರಿಗೆ?
ಎರಡು ನೀವು ಎರಡು ಕೊಡಿ ಅಂದಿದ್ರೆ ಅಷ್ಟು ಎರಡು ಮಾತ್ರ ಇಲ್ಲ ಕೊಡು.
ಹಾಂ, ಎರಡರ ಮೇಲೆ ಕೊಡ್ಕೊಡ್ದು. ಆಮೇಲೆ ಬೇರೆ ಯಾರಿಗೂ ಬೇರೆ ಬೇರೆ ತಾಲೂಕಿನಾರಿಗೆ ಬಂದರೆ ಕೊಡ್ಕೊಡ್ದು.
ಇಲ್ಲ ಇಲ್ಲ ಇಲ್ಲ
ನಮ್ಮ ಹೋಬಳಿ ನಮ್ಮ ತಾಲೂಕಿನವರಿಗೆ ಕೊಡಬೇಕು ನೀವು ಗೊಬ್ಬರನ.
ಅದೇ ನಟಣ್ಣಂಗೂ ಹೇಳಿದೆ, ಏ ಇಲ್ಲಪ್ಪ ಎರಡು ಕೊಡೋಕ್ಕಿಲ್ಲ, ಎರಡು ಕೊಡ್ತಾ
ಆಮೇಲೆ ಕಂಪಲ್ಸರಿ ಬಿಲ್ ಕೊಡ್ಬೇಕು. ಈಗ ಬಿಲ್ ಕೊಟ್ಟಿರೋದು ಕೊಡಿ, ಇವತ್ತು ಮಾಡಿರೋದು.
ಕೊಡ್ತಾ ಇದ್ದೀನಿ.
ಈಗ ಕೊಟ್ಟಿರೋದು ಬಿಲ್ ಕೊಡಿ.
ಅದಕ್ಕೆ ನಾನೇ ಬಂದೆ, ನೀವು ಬಂದಿದ್ದೀರ ಅಣ್ಣ.
ಬೈರೇಗೌಡ ಮಸಕ್ನಳ್ಳಿ
ಎರಡು ಹಾಕ್ಸಿದ್ದೀನಿ. ಹಾಂ,
ಅವ್ರಿಗೆ ಯಾಕೆ ಕೊಟ್ಟಿಲ್ಲ ಬಿಲ್ಲ ನೀವು?
ಹಳೆ ಸಾಕಿಲ್ವಾ?
ಅವ್ರಿಗೆ ಯಾಕೆ ಕೊಟ್ಟಿಲ್ಲ?
ಅವ್ರಿಗೂ ಒಂದು ಬರುತ್ತೆ, ನಮಗೂ ಒಂದು ಬರುತ್ತೆ.
ಆಯ್ತು, ಅವ್ರಿಗೆ ಕೊಟ್ಟಿರ್ತಾ ಇದ್ದೆ. ಈಗ ಅವ್ರೇನು ಅವ್ರ ಹತ್ರ ಇದೆ ಅಂದರು.
ಯಾರು? ಇಲ್ಲ ಇಲ್ಲ, ನಟಣ್ಣ ತರ್ತಾಡಿ ಇಲ್ಲೇ ಇಲ್ಲೇ ನಟಣ್ಣ ಇಲ್ಲೇ ಇದ್ದ ಅಂದ್ರೆ ಅದನ್ನೇ ಹೇಳ್ದೆ ಇಸದಾಗ ನಟಣಿಗೆ, ನೆಲಕ್ಕೆ ಹಾಕ್ಬೇಡ ಕಾರಣ, ಗಿಡ ಬೆಳೆದ್ಮೇಲೆ ಸ್ಪ್ರೇ ಮಾಡು, ನೆಲ
ಅದನ್ನೇ ಹೇಳ್ತಿದ್ರು ಅವರು, ಸ್ಪ್ರೇ ಮಾಡಿದ್ರೆ ನೆಲಕ್ಕೆ.
ಯೂರಿಯಾ ತಗೊಂಡೋಗ್ತಾರೆ, ಎರಿತಾರೆ, ಫ್ರೀ ಆಗುತ್ತೆ.
ಉಳ್ಕೊಳತ್ತೆ ಪಸ್ ಉಳ್ಕೊಳತ್ತೆ ಅಂತ
ಅವ್ರ ಬಾರೆ ಮೇಲೆ ನಾಲ್ಕು ಡ್ರಮ್ ಐದು ಡ್ರಮ್ ನೀರು ತುಂಬ್ಕೋಬೇಕು, ಸ್ಪ್ರೇ ಮಾಡಬೇಕು, ಸ್ವಲ್ಪ ಶ್ರಮ ಆಗುತ್ತೆ.
ಅದನ್ನೇ ಹೇಳ್ತೀನಿ ನಟಣ್ಣನಿಗೆ.
ವಿಧಿ ಇಲ್ಲ, ಮಾಡಲೇಬೇಕಲ್ಲ ರೈತರು.
ನಟಣ್ಣ, ನೀ ಶುಂಠಿ ಬೆಳೆದೆ, ಇಳುವರಿ ಕಡಿಮೆ ಬಂತು, ಇದಕ್ ಕಾರಣ ಜಾಸ್ತಿ ಯೂರಿಯಾ ಹಾಕಿರೋದ್ರಿಂದ ಅಂತಲೂ ಹೇಳ್ತಿದ್ದೆ ಬಿಡಿಸಿ.
ಹ್ಞೂ,
ಈಗ ಸರ್ಕಾರ ಬೇರೆ ಅದೇ ಯೂರಿಯಾ ಬಳಸಿದ್ರೆ ಕ್ಯಾನ್ಸರ್ ಬರುತ್ತೆ ಅಂತ ಈಗ ಇದು ಮಾಡಿದ್ದಾರೆ.
ಏ ಜಾಸ್ತಿ ಯೂರಿಯಾ ಹಾಕಿ ಇದು ಭೂಮಿ ಸತ್ತೋಗ್ಬಿಟ್ಟೈತೆ.
ಈಗ ಯೂರಿಯಾ ಹಾಕಿದ್ರೆ ಸತ್ತೋಗುತ್ತೆ. ಯೂರಿಯಾ ಅಂದರೆ ಯಾರು ಬೆಳೀತಾರೆ, ಬೆಳೆದಿರ್ತಾರೆ ಅವ್ರು ಯಾರು ತಿಂದಿರ್ತಾರೆ ಪ ದವಸ ಧಾನ್ಯನ, ಅದಕ್ಕೆ ಕ್ಯಾನ್ಸರ್ ಬರುತ್ತಂತ ಈಗ ಯೂರಿಯಾ ಯೂರಿಯಾದಲ್ಲಿ ಬೆಳೆದಿರೋರಿಗೆ.
ಇವ ಇವತ್ತಿನ ಸಾಕು, ಇವತ್ತಿನ ಸಾಕು ಕೊಡಿ.
ಎಂಟು ಎಂಟು ಏಯ್ಟ್ ಪಾಯಿಂಟ್ ನಲವತ್ತೈದು ಕೆಜಿ
ಎಂಟ
ನಲವತ್ತೈದು ಕೆಜಿ ಯೂರಿಯಾ.
ಸರ್. ಈಗ ಇನ್ನು ಇವು ನಿಮ್ಮದು ಇನ್ನೊಂದು ಹೆಸರು ಬಾಲಾಜಿ ಅವ್ರದ್ದು ಸರ್. ಎಮ್ ಸಿ ಯೂರಿಯಾ ಈಗ ಬಂದಿದೆ ಸರ್ ಒಂದು ಲೋಡು.
ಎಂಟು
ಎಮ್ ಸಿ ಎಮ್ ಸಿ ಎಫ್ದು ಎಂಟು ಪಾಯಿಂಟ್ ಹತ್ತು ಬಂದಿದೆ ಸರ್.
ನೂರ ಎಂಬತ್ತು ಬ್ಯಾಗ್,
ಹಾಂ,
ನೂರ ಎಂಬತ್ತು ಬ್ಯಾಗ್.
ಅದೇ
ಒಂದು ಲೋಡ್ ಆಯ್ತು.
ಹಾಂ, ಬಟ್ ನಮ್ಮ ತಾಲೂಕಲ್ಲಿ ಯಾವ ಹೋಬ್ಳಿಯವ್ರಿಗೆ ಬಂದರೂ ಕೊಡ್ಬೋದಲ್ವ ಸರ್? ಓಕೆ, ಹ್ಞೂ, ಬೇರೆ ತಾಲೂಕರಿಗೆ ಕೊಡೋದು ಬೇಡಲ್ವ ಸರ್? ಬೇಡ ಬೇಡ, ಅದನ್ನೇ. ಹೌದು ಹೌದು, ಓಕೆ, ಅದನ್ನೇ ಹೇಳ್ತೀನಿ ಸರ್, ಬೇರೆ ತಾಲೂಕರಿಗೆ ಕೊಡಬೇಡಿ, ನಮ್ಮ ತಾಲೂಕಿಗೆ ಮಾತ್ರ ಕೊಡಿ ಅಂತ. ಈಗ forty five K G bag sir ಬಂದಿರೋದು. ಹಾಂ, ಈಗ ಬಂದು ಈಗ ಅನ್ಲೋಡ್ ಆಗ್ತಾಯಿದೆ ಒಂದು, ಇನ್ನೊಂದು ಅವ್ರಿಗೆ ಬರಬೇಕು ಸರ್, ಇನ್ನೊಂದು ಅರ್ಧ ಗಂಟೆಯಲ್ಲಿ ಬರುತ್ತಂತೆ. ಓಕೆ ಸರ್.
ಬೇಡ, ಕೆಳಕ್ಕೆ ಹೊಡಿತೇವ್ರು.
ತಡಿಯಪ್ಪ, ಒಂದು ಐದು ನಿಮಿಷ ಹಂಗೆ ತೆಗ್ರೆ, ಒಂದು ಐದು ನಿಮಿಷ.
ತಡ್ರ ಹಂಗಾರ ಐದು ನಿಮಿಷ. ಹೋಗ್ ಹೋಗ್, ಓದ್ಕೊಂಬತ್ತಾರ ಬರ್ಲಿ, ಅಲ್ಲೇ ಇರು, ಓದ್ಕೊಂಬಾರ ಬರ್ಲಿ.
ಅಣ್ಣ.
ಎರಡು ಬ್ಯಾಗ್ ಮೇಲೆ ಕೊಡಬೇಡಿ, ಕಂಪಲ್ಸರಿ ಬಿಲ್ ಹಾಕಿ. ಬಿಲ್ ಮಾತ್ರ ಮಿಸ್ ಮಾಡಬೇಡಿ ಪ್ರವೀಣ್. ಇದು ಸಿ ಎಮ್ ಆದೇಶ, ಇಲಾಖೆ
ಅದನ್ನೇ ಹೇಳಿ ನಾನೇ ಹೇಳ್ದೆ ಮೊನ್ನೆಲ್ಲ ಹೇಳ್ಬಿಟ್ಟವ್ರೆ ದಿನೇಶ್ ಅಣ್ಣ, ಎರಡು ಚೀಲ ಕೊಡ್ಬೇಡ ಅಂತ ಹೇಳಿದ್ನಿ.
ಬೇಡ ಕೊಡ್.
ರೈತರು ಗೊಬ್ಬರ ಖರೀದಿಸುವ ಸಂದರ್ಭದಲ್ಲಿ ರಶೀದಿ ಪಡೆಯುವುದು ಕಡ್ಡಾಯವಾಗಿದೆ. ಅಧಿಕ ದರದಲ್ಲಿ ಮಾರಾಟ ಮಾಡಿದರೆ ಕಾನೂನು ಕ್ರಮ ಜರುಗಿಸಲಾಗುವುದೆಂದು ಅಧಿಕಾರಿಗಳು ಎಚ್ಚರಿಕೆ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಪೊಲೀಸರು ಸಹ ಭಾಗವಹಿಸಿದ್ದರು.